ಅವರು ಪ್ರತಿ ಅಕ್ಷರದಿಂದ ಹಿಡಿದು ಪ್ರತಿ ಎಂಡ್ವರೆಗೂ ತುಂಬ ಜೊತೆ ಕೈಜೋಡಿಸಿದ್ರು. ತುಂಬ ಕ್ರಿಯೇಟಿವ್, ಚೆನ್ನಾಗಿ ಅವ್ರ ಐಡಿಯಾಸ್ ಇದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ಟೆಕ್ನಿಷಿಯನ್ಗಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಆ, ಅವ್ರಿಗೆ ಇದು ನಂದಲ್ಲಪ್ಪ, ನಾನು ಮಾಡಬಾರ್ದು, ಇದು ಅವ್ರಂಗಲ್ಲ ಅಂತಲ್ಲ, ಎಲ್ಲರಿಗೂ ಚೆನ್ನಾಗಿ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಏನು ಬೇಕಾದ್ರೂ ಮಾಡ್ಕೊಡ. ಆಮೇಲೆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಸಪೋರ್ಟ್ ಏನು ಪ್ರೊಡ್ಯೂಸರ್ಗೆ ನಾನು ಏನು ಹತ್ತು ರೂಪಾಯಿ ಕೇಳಿದ್ರೆ ಅವ್ರು ನೂರು ರೂಪಾಯಿ ಕೊಡ್ತಾರೆ. ಹಂಗಿರ್ಬೇಕು, ಆವಾಗ ಸಿನಿಮಾ ಚೆನ್ನಾಗಿ ಮಾಡೋಕೆ ಸಾಧ್ಯ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅನ್ಕೊಂಡಂಗೆ ಉಪ್ಪಿನಕಾಯಿ ಅಷ್ಟೇ ಇರೋದು ಸಿನಿಮಾ, ಊಟ ಅಲ್ಲ. ಆಮೇಲೆ ಕಾಮಿಡಿ ಇದೆ, ಪ್ರತಿಯೊಂದು ಇದೆ ಸಿನಿಮಾದಲ್ಲಿ. Thank you.
ಕಲಾವಿದರ ಬಗ್ಗೆ ಯಾರು ಕಲಾವಿದರು?
ಸರ್, ಏನೋ ಕೇಳ್ತಾರೆ.
ಕಲಾವಿದರು
ಯಾರು
ಕಲಾವಿದರು ಯಾರು ಇದ್ದಾರೆ ಸರ್?
ಕಲಾವಿದರು ಆ, ಪ್ರದೀಪ್ ಪೂಜಾರಿ ಇದ್ದಾರೆ, ನಿಖಿತಾ ಸ್ವಾಮಿ ಇದ್ದಾರೆ.
ಅವ್ರು ಅವ್ರು ಯಾಕೆ ಬರಲಿಲ್ಲ ಪ್ರದೀಪ್ ಪೂಜಾರಿ?
ಅವ್ರು ಶೂಟಿಂಗ್ ಹೋಗಿದ್ದಾರೆ.
ಶೂಟಿಂಗ್ ಟ್ರೈಲರ್ ಕರ್ಸ್ತೀವಿ ಸರ್.
ಆ, ನಿಖಿತಾ ಸ್ವಾಮಿ ಇದ್ದಾರೆ.
ಯಾವ್ದು ಯಾವ್ದು ಡಿಸ್ಪ್ಯೂಟ್ ಯಾವ್ದು ಇಲ್ಲ ಸರ್, ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ.
ಹಾ, ಪೇಮೆಂಟ್ ಏನು ಸಮಸ್ಯೆ ಇಲ್ಲ, ಎಲ್ಲ ವೋಚರ್ಗೆ ಸೈನ್ ಹಾಕ್ಸ್ಕೊಂಡು ಪೇಮೆಂಟ್ ಕೊಟ್ಟಿದ್ದೀವಿ. ಹಾಗಾಗಿ ಆಮೇಲೆ ನಿಖಿತಾ ಸ್ವಾಮಿ ಅವ್ರ ಜೊತೆ ಎರಡು ಎರಡನೇ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಶೂಟಿಂಗ್ ಎಲ್ಲೆಲ್ಲಾಗಿದೆ ಸರ್?
ಶೂಟಿಂಗು ಬೆಂಗಳೂರು, ಕುಂದಾಪುರ ಶೂಟಿಂಗ್ ಆಗಿದೆ.
ಒಂದು ಲೈನ್.
ಆಮೇಲೆ ಸುಸ್ಮಿತಾ ಸುಸ್ಮಿತಾ ಗೌಡ ಇದ್ದಾರೆ, ಮೀರಾ ಮೀರಾ ಗೌಡ ಇದ್ದಾರೆ, ವಿಂದ್ಯಾ ಇದ್ದಾರೆ, ಪ್ರೀತಿ ಇದ್ದಾರೆ, ಆ, ಸ- ಸದಾನಂದ ಗೌಡ ಸದಾನಂದ ಇದ್ದಾರೆ, ಸತೀಶ್ ಆ, ರಮೇಶ್ ಸೈ ಇದ್ದಾರೆ, ಆಮೇಲೆ ಸತೀಶ್ ಗೌಡ ಇದ್ದಾರೆ, ಮಂಜುನಾಥ್ ಮೀನಾಥ್, ಮಂಗಳೂರು ಮೀನನಾಥ್ ಇದ್ದಾರೆ.
ಸದಾನಂದ ಕಾಮಿಡಿ ಕಿಲಾಡಿ ಸದಾನಂದ. ಮಂಗಳೂರು ಮೀನ ಮಂಗಳೂರು ಮಂಗಳೂರು
ತುಂಬಾ ಜನ ಕಲಾವಿದರಿದ್ದಾರೆ. ಆ, ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಕಲಾವಿದರು.
ಟೆಕ್ ಟೆಕ್ ಟೆಕ್ನಿಷಿಯನ್ ಬಗ್ಗೆ ಹೇಳ್ಬಿಡಿ ಸರ್, ಯಾರು ಟೆಕ್?
ಕಲಾವಿದರು ಆ, ಸಂಕಲನ ಬಂದು ಸಂಜೀವ್ ರೆಡ್ಡಿ, ಡಿ ಎ ಎಲ್ಲ ಅವರೇ ಮಾಡಿದ್ದಾರೆ. ಮ್ಯೂಸಿಕ್ ಬಂದು ರಾಜ್ ಭಾಸ್ಕರ್, ಡೈರೆಕ್ಷನ್ ಕ್ಯಾಮ್ರಾಮನ್ ನಾನೇ, ಪ್ರೊಡ್ಯೂಸರ್ ಮೋಹನ್ ಅವರು.
ಹಾಡು ಎಷ್ಟಿದೆ?
ಸರ್, ಎರಡು ಹಾಡಿದೆ.
ಎಲ್ಲ ಸಾಹಿತ್ಯ ಎಲ್ಲ ಅವರೇ ಬರ್ದಿದ್ದಾರೆ ಸರ್.
ಹಾ, ಸಾಹಿತ್ಯ ಎಲ್ಲ.
ಹ್ಞೂ ಸರ್.
ಹೌದು, ಖಂಡಿತ ಸಾಹಿತ್ಯ ನನ್ನದೇ, ಎರಡು ಸಾಂಗ್ಸ್ ಇದೆ. ಕ್ರೈಮ್.